ಆದರಣೀಯ ಇಳಕಲ್ ಪಟ್ಟಣದ ಸಮಸ್ತ ನಾಗರಿಕರಲ್ಲಿ, ಯುವ ಜನಾಂಗದಲ್ಲಿ, ಕ್ರೀಡಾಭಿಮಾನಿಗಳಲ್ಲಿ, ಚಲನಚಿತ್ರ ಬಂಧುಗಳಲ್ಲಿ ಒಂದು ಸವಿನಯ ಪ್ರಾರ್ಥನೆ ಏನೆಂದರೆ, ಕರ್ನಾಟಕ ಘನ ಸರ್ಕಾರದ ಸಚಿವರು, ಸರ್ವ ಜನಾಂಗದ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ BZ Zameer Ahmed Khan ರವರ ಹಿರಿಯ ಸುಪುತ್ರರು, ಖ್ಯಾತ ಚಲನಚಿತ್ರ ನಟರಾಗಿರ್ತಕ್ಕಂಥ ಜೈದ್ ಖಾನ್ ನಾಳೆ ದಿನಾಂಕ 9/12/2025 ಮಂಗಳವಾರದಂದು ಇಳಕಲ್ ಪಟ್ಟಣಕ್ಕೆ ಆಗಮಿಸ್ತಾ ಇದ್ದಾರೆ. ಇಳಕಲ್ ಪಟ್ಟಣದ ಸಮಸ್ತ ನಾಗರಿಕರು ಅವರನ್ನ ಅದ್ದೂರಿಯ ಸ್ವಾಗತ ನೀಡುವ ಮೂಲಕ ಅವರನ್ನ ಚಲನಚಿತ್ರ ಕ್ಷೇತ್ರದಲ್ಲಿ ಪ್ರೋತ್ಸಾಹಿಸುವ ಉದ್ದೇಶದಿಂದ ಇಳಕಲ್ಲಿನ ಸುಪ್ರಸಿದ್ಧ ಮುರ್ತುಜಾ ಶಾ ಖಾದ್ರಿ ದರ್ಗಾದ ಆಶೀರ್ವಾದ ಪಡೆದು ಬೈಕ್ ರ್ಯಾಲಿಯ ಮುಖಾಂತರ ಟಿಪ್ಪು ವೃತ್ತದಲ್ಲಿ ಮಾಲಾರ್ಪಣೆ ಮಾಡಿ ಇಳಕಲ್ಲಿನ ಶ್ರೀಮಠ ಆಗಿರ್ತಕ್ಕಂಥ ಮಹಂತ ಶ್ರೀಗಳ ದರ್ಶನ ಪಡೆದು ಅವರ ಆಶೀರ್ವಾದ ಪಡೆದು ಅಲ್ಲಿಂದ ನೇರವಾಗಿ ಕಂಠಿ ವೃತ್ತದಲ್ಲಿ ಮಾಲಾರ್ಪಣೆ ಮಾಡಲಿದ್ದಾರೆ. ಮುಂದೆ ಶ್ರೀ ಬಸವೇಶ್ವರ ವೃತ್ತದಲ್ಲಿರುವ ಬಸವಣ್ಣನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಇಳಕಲ್ ಪಟ್ಟಣದಲ್ಲಿ ತಮ್ಮ ಕಲ್ಟ್ ಚಿತ್ರದ ಪ್ರಚಾರ ನಡೆಸುವುದರೊಂದಿಗೆ ಇಳಕಲ್ಲಿನ ಅಕ್ಕಿ ಪರಿವಾರದ ನರ್ಸಿಂಗ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಲಿದ್ದಾರೆ. ಆ ಸಂವಾದ ಕಾರ್ಯಕ್ರಮದ ನಂತರ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ ನೇತೃತ್ವದಲ್ಲಿ IPL season 8ರ ಪಂದ್ಯಾವಳಿಗಳ ಒಂದು ವೀಕ್ಷಣೆಗಾಗಿ ವಿಮಾ ಸಂಸ್ಥೆಯ ಆರ್ ವೀರಮಣಿ ಕ್ರೀಡಾಂಗಣಕ್ಕೆ ಭೇಟಿ ನೀಡಿ ಅಲ್ಲಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸುವುದರೊಂದಿಗೆ ತಮ್ಮ ಚಲನಚಿತ್ರದ ಪ್ರೋಮೋ ಬಿಡುಗಡೆಯ ಒಂದು ಕಾರ್ಯಕ್ರಮವನ್ನ ಅಲ್ಲಿ ನೆರವೇರಿಸಿ ನೆರೆದಂತ ಎಲ್ಲ ಅಭಿಮಾನಿಗಳ ಆಶೀರ್ವಾದ ಪಡೆದು ಅವರು ಬಿಜಾಪುರಕ್ಕೆ ಪ್ರಯಾಣ ಬೆಳೆಸಲಿದ್ದಾರೆ. ಕಾರಣ ಇಳಕಲ್ ಪಟ್ಟಣದ ಸಮಸ್ತ ನಾಗರಿಕರು ನಾಳೆ 11 ಗಂಟೆಗೆ ದರ್ಗಾ ಆವರಣದಿಂದ ನಡೆಯುವ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಲು ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.